ಎಲ್ಲ ಶೋಕ್ತರ್ಸ್, welcome to our new video guys. ಇವತ್ತು ಡೈರೆಕ್ಟ್ ಪಡೋದಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಹೋದ ವೀಡಿಯೋಗಳಲ್ಲಿ ತೋರಿಸಿದಂಗೆ ಹೋದ ವೀಡಿಯೋದಲ್ಲಿ ಪಾರ್ಟ್ 1 ಅಂತ ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಇದು ಪಾರ್ಟ್ 2 ನೋಡ್ಬೋದು ಫ್ರೆಂಡ್ಸ್. ಈಗ ನೆಕ್ಸ್ಟ್ ಸ್ಟೆಪ್ಪು ಆದಷ್ಟು ವೀಡಿಯೋನ ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ನೆಕ್ಸ್ಟ್ ಸ್ಟೆಪ್ಪು ನೋಡ್ಬೋದು. ಈ ಥರ ಪಟ್ಟಗಳನ್ನ 7 ದಿನ ಬಿಸಿಲು ಒಣಗಾಕಿ ಕಳ್ಳ ಮಾಡಿರ್ತೀರ. ಇನ್ನು ಅದಾದಮೇಲೆ ಇನ್ನು 7 ದಿನ, 7 ದಿನದಲ್ಲಿ 3 ದಿನ ರೆಕ್ಕೆ ಕಟ್ಕೋಬೇಕು ಫ್ರೆಂಡ್ಸ್. ರೆಕ್ಕೆ ಕಟ್ಟೋದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ಕೆಳಗಡೆ
ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ನೋಡಿ.
ಈ ಥರ ನೆಕ್ಸ್ಟು 7 ದಿನದಲ್ಲಿ 3 ದಿನ ರೆಕ್ಕೆ ಕಟ್ಟಿ ಈ ಥರ ಅಡದ ಮೇಲೆ ಬಿಟ್ಬಿಡ್ಬೇಕು. ಒಂದು 3 ಅವರ್ 4 ಅವರು ಬರೀ ಮಾರ್ನಿಂಗ್ ಹಾಕಿ ಒಂದು 4 ಅವರ್ 5 ಅವರ್ ಹಾಕಿ ಇಳಿಸ್ಕೊಂಡ್ರೆ ಸಾಕು. ಇಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ಬಿಡ್ತೀನಿ ಅಂದರೆ ಯಾವುದೇ ಥರ ಪ್ರಾಬ್ಲಮ್ ಆಗೋಲ್ಲ. ಆಲ್ರೆಡಿ ಅವು 7 ದಿನ ಬಿಸಿಲಲ್ಲಿ ರೂಢಿ ಆಗಿರೋದ್ರಿಂದ ಈಗ ಬೆಳಗಿನ ಸಂಜೆ ತನಕ ನೀವು ಬಿಸಿಲಲ್ಲಿ ಬಿಟ್ಟರು ಯಾವುದೇ ಥರ ತೊಂದರೆ ಆಗೋಲ್ಲ. ಈಗ ಅದೇ ಥರ 3 ದಿನ ರೆಕ್ಕೆ ಕಟ್ಟಿ ಬಿಟ್ಬಿಡಿ. ಇನ್ನು ನೆಕ್ಸ್ಟು ಸೇಮ್ ಅದೇ ಥರನೇ 3 ದಿನ ರೆಕ್ಕೆ ಕಟ್ಟಿಬಿಡ್ತೀರ. ಇನ್ನು 4 ದಿನ, ವಾರದ 7 ದಿನದಲ್ಲಿ 3 ದಿನ ರೆಕ್ಕೆ ಕಟ್ಟಿರ್ತೀರ. ಇನ್ನು 4 ದಿನ ಕ್ಲೀನಾಗಿ ರೆಕ್ಕೆ ಬಿಚ್ಬಿಟ್ಟು ಈ ಥರ ಫ್ರೀಯಾಗಿ ಬಿಟ್ಬಿಡಿ ಫ್ರೆಂಡ್ಸ್. ಈ ಥರ ಕ್ಲೀನಾಗಿ ರೆಕ್ಕೆ ಹಚ್ಬಿಟ್ಟು ನೋಡ್ಬೋದು. ನಾನು ಹತ್ರಕ್ಕೆ ಹೋದರೆ ವೀಡಿಯೋ ಮಾಡೋಕ್ಕಾಗಲ್ಲ, ದೂರದಿಂದನೇ ಆದಷ್ಟು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡ್ಬೋದು ರೆಕ್ಕೆ ಕಟ್ಟಿ ಈ ಥರ ರೆಕ್ಕೆ ಬಿಚ್ಬಿಟ್ಟಿದ್ದೀವಿ ನಾವು ಆಲ್ರೆಡಿ. ರೆಕ್ಕೆ ಬಿಚ್ಚಿ ಬಿಟ್ಬಿಟ್ಟಿರೋದು. ಈ ಥರ 3 ದಿನ ರೆಕ್ಕೆ ಕಟ್ಟಿ ಕ್ಲೀನಾಗಿ ಈ ಥರ ರೆಕ್ಕೆ ಹಚ್ಚಿ ಬಿಡ್ತೀವಿ. ಇನ್ನು 4 ದಿನ ಈ ಥರ ರೆಕ್ಕೆನ ಬಿಚ್ಬಿಟ್ಟು ಕ್ಲೀನಾಗಿ ಈ ಥರ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ನೋಡ್ಬೋದು ಯಾವ ಥರ ಕುಂತಿದೆ ಅಂತ. ಇನ್ನು ಅವಾಗವೇ ಚಕ್ಕರ್ ಹೋಯ್ತವೆ ಏನೋ ನಮ್ಗೆ ಗೊತ್ತಿಲ್ಲ. ಇವಾಗ 4 ದಿನ ನೋಡ್ತೀವಿ, ಚಕ್ಕರ್ಗೆ ಹೋಗಲಿಲ್ಲ ಅಂದರೆ 4 ದಿನ ಬಿಟ್ಟು ನಾವೇ ಚಕ್ಕರ್ ಕಳಿಸ್ತೀವಿ. ಇನ್ನು ಯಾವ ಥರ ಚಕ್ಕರ್ ಕಳಿಸ್ತೀವಿ ಅನ್ನೋದು ಅದು ಪ್ರತಿಯೊಂದು ಕೂಡ ನೆಕ್ಸ್ಟು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈಗ ಸದ್ಯಕ್ಕೆ ಇದಿಷ್ಟು ಫ್ರೆಂಡ್ಸ್. 7 ದಿನ ಬಿಸಿಲು ಒಣಗಾಕಿರ್ತೀರ. ಇನ್ನು 7 ದಿನದಲ್ಲಿ 3 ದಿನ ಈ ಥರ ರೆಕ್ಕೆ ಕಟ್ಟಿ ಫ್ರೀ ಬಿಟ್ಬಿಡ್ಬೇಕು. 3 ದಿನ ಆದಮೇಲೆ ರೆಕ್ಕೆ ಬಿಚ್ಚಿ ಒಂದು 4 ದಿನ ಫ್ರೀ ಬಿಟ್ಬಿಡ್ಬೇಕು ಅಷ್ಟೇ ಫ್ರೆಂಡ್ಸ್. ಇಷ್ಟೇ ಇದೇ ಥರ ಸಂಜೆ ತನಕ ಬಿಟ್ಬಿಡ್ತೀವಿ. ಇನ್ನು ಸಂಜೆ ಟೈಮ್ ಆದಂಗೆ ಹಳೆ ವೀಡಿಯೋಗಳಲ್ಲಿ ನಾನು ತೋರಿಸಿರೋ ಹಾಗೆ ಈ ಪಟ್ಟಗಳನ್ನ ಅವಾಗವೇ ಮೇವಿಗೆ ಕೆಳಗಡೆ ಇಳಿಬೇಕು. ಆದರೆ ವೀಡಿಯೋ ಮಾಡಿ ತೋರಿಸ್ತೀನಿ ಅದನ್ನು ಕೂಡ ಯಾವ ಥರ ಹಕ್ಕಿಗಳ್ನ ಡೈರೆಕ್ಟ್ ಅವೇ ಕೆಳಗೆ ಇಳಿಯೋ ಥರ ರೂಢಿ ಮಾಡಿರ್ತೀವಿ ಅಂತ ಆ ಥರ ರೂಢಿ ಮಾಡ್ಕೋಬೇಕು ಫ್ರೆಂಡ್ಸ್ ಅಷ್ಟೇ ಮೇಯ್ನ್ ಬಂದು. ಈಗ ಯಾವುದಕ್ಕೂ ಈವ್ನಿಂಗ್ ವೀಡಿಯೋದಲ್ಲಿ ಯಾವ ಥರ ಹಕ್ಕಿಗಳ್ನ ಕೆಳಗೆ ಇಳಿಸ್ಕೊಂಡು ನೆಲದಲ್ಲಿ ಮೇಯಿಸ್ತೀವಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್. ಈಗ ನೋಡ್ದಂಗೆ ನೋಡ್ಬೋದು ಯಾವ ಥರ ಗೇರುವ ಪಟ್ಟ ಮತ್ತು ಮಕ್ಷಿ ಪಟ್ಟ ಎಳ್ಕತ್ತು ಅಂತ. ಅದೇ ಥರನೂ ಅಷ್ಟೇ ಈ ಎರಡು ಪಟ್ಟನೂ ಇಳ್ಕೊಬಿಡ್ತವೆ ಮೇವು ಟೈಮ್ಗೆ. ನೋಡ್ಬೋದು ಈ ಥರ ನಾವು ಪ್ರತಿಯೊಂದು ಪಟ್ಟಗಳ್ನು ಕ್ಲೀನಾಗಿ ಯಾವುದೇ ಪಟ್ಟಗಳ್ನ ಮನೆಗೆ ಚೋರಿ ಮಾಡುವಾಗ ಕಳ್ಳ ಮಾಡುವಾಗ ಈ ಥರ ರೂಢಿ ಮಾಡ್ಕೋತೀವಿ. ಈಗ ಡೈರೆಕ್ಟ್ ನಾವು ಇಲ್ಲಿಂದ ಗಾಬರಿ ಮಾಡಿದ್ರೆ ಅವು ಡೈರೆಕ್ಟು ಅಡಕೋಬೇಕು. ಮೇವು ಟೈಮ್ ಆಗಿದ ತಕ್ಷಣ ಕರೆಕ್ಟಾಗಿ ಅಡದಿಂದ ಕೆಳಗೆ ಬರಬೇಕು. ಆ ಥರ ರೂಢಿ ಮಾಡ್ಕೋತೀವಿ ಫ್ರೆಂಡ್ಸ್. ಈಗ ಮತ್ತೆ ಹೇಳ್ಬಿಡ್ತಿದ್ದೀನಿ, 7 ದಿನ ಬಿಸಿಲು ಒಣಗಾಕಿ ಪಟ್ಟಗಳನ್ನ ಒಣಗಿಸಿರ್ತೀರ ಬೆಳಿಗ್ಗೆ ಸಂಜೆ. ಈಗ 7 ದಿನ ಆದಮೇಲೆ ನೆಕ್ಸ್ಟು 3 ದಿನ ರೆಕ್ಕೆ ಕಟ್ಬಿಟ್ಟು ಯಾವ ಬಿಸಿಲು ಒಣಗಾಕ್ತೆ ಡೈರೆಕ್ಟಾಗಿ ಅಡಕ್ಕೆ ಈ ಥರ ಫ್ರೀ ಬಿಟ್ಬಿಡೋದು. ಅಲ್ಲಿಂದ ಮತ್ತೆ ಅವನ್ನ ಹಕ್ಕಿಗಳ್ನ ಪಟ್ಟಗಳನ್ನ ಹಿಡ್ದು ಹಿಡ್ದು ನಿಮ್ಮ ಅಡದಿಂದ ಕೆಳಗೆ ಈ ಥರ ನೆಲದಲ್ಲಿ ಮೇಯಿಸ್ಕೊಳ್ಳೋ ರೂಢಿ ಮಾಡ್ಕೊಳ್ಳೋದು ಫ್ರೆಂಡ್ಸ್.
ಈ ಥರ ನೆಲದಲ್ಲಿ ರೂಢಿ ಮಾಡಾದ್ಮೇಲೆ 3 ದಿನ ಮತ್ತೆ ಇನ್ನು 4 ದಿನ ಇರ್ತದಲ್ಲ, ಕ್ಲೀನಾಗಿ ರೆಕ್ಕೆ ಬಿಚ್ಬಿಟ್ಟು ಹಕ್ಕಿಗಳ್ನ ಫ್ರೀಯಾಗಿ ಈ ಥರ ಬಿಟ್ಬಿಡೋದು ಆಡೋದ್ಮೇಲೆ. ಅವು ಚೋರಿಗಾರು ಹೋಗ್ಬೋದು, ಚಕ್ಕರ್ಗಾರು ಹೋಗ್ಬೋದು, ಇಲ್ಲ ಎದ್ದೆದ್ದು ಕೂತ್ಕೋತವೆ. ಆಲ್ಮೋಸ್ಟ್ ಯಾವ ಹೋಗಲ್ಲ, ಎದ್ದೆದ್ದು ಕೂತ್ಕೋತವೆ. ಈಗ ವೀಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಹಕ್ಕಿಗಳು ಮೇವು ಟೈಮ್ ಆಗಿದ ತಕ್ಷಣ ಸಂಜೆ ಟೈಮು ಕರೆಕ್ಟಾಗಿ ಈಗ ಯಾವ ಥರ ಇಳಿದ್ವು ಅಂತ ನೀವೇ ನೋಡ್ಬೋದು. ಎರಡಕ್ಕೆ ಆ ಥರ ಡೈರೆಕ್ಟಾಗಿ ಒಂದು ಕೆಳಗೆ ಇಳಿತವೆ. ಇಲ್ಲಿ ರಾಗಿ ಮೇಯಿಸ್ತೀವಿ ಹಕ್ಕಿಗಳ್ನ, ಅಂದರೆ ಫುಲ್ಲು ಮೇಯಿಸಲ್ಲ, ಯಾವಾಗ ಅಕ್ಕಿ ಟೈಮಿಂಗ್ಸ್ ಬರುತ್ತೆ ಅಲ್ಲಿ ಗಂಟ ಅಟ್ಟದಷ್ಟೇ. ಅಕ್ಕಿ ಯಾವಾಗ ಒಂದು ಅರ್ಧ ಗಂಟೆ 1 ಅವರ್ ಬರುತ್ತೆ, ಅದೇ ಲಾಸ್ಟ್ ಈ ಥರ ಕೆಳಗೆ ಇಳಿದಿದ ತಕ್ಷಣ ಹಿಡಿದ್ಬಿಟ್ಟು ಹಕ್ಕಿಗಳ್ನ ಅದ್ರ ಜಾಲ್ ಬಾಕ್ಸ್ ಏನಿರುತ್ತೆ ಗೂಡಿಗೆ ಹಾಕ್ಬಿಟ್ಟು ರಾಗಿ ಮೇಯಿಸ್ತೀವಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಲಾಸ್ಟ್ ವೀಡಿಯೋ ಪಾರ್ಟ್ 3ನೇ ಲಾಸ್ಟ್ ವೀಡಿಯೋ, ಆ ವಿಡಿಯೋದಲ್ಲಿ ಇನ್ನೂ ಡೀಟೇಲಾಗಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಮೇಯ್ನ್ ಬಂದು ಈ 7 ದಿನ ಏನು ಮಾಡಬೇಕು ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀನಿ. 3 ದಿನ ಈ ಥರ ರೆಕ್ಕೆ ಕಟ್ಟಾಡಿದ್ಮೇಲೆ ಬಿಡಬೇಕು, ಇನ್ನು 4 ದಿನ ಫ್ರೀಯಾಗಿ ಆಡೋದ್ಮೇಲೆ ಬಿಟ್ಬಿಡ್ಬೇಕು ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವೀಡಿಯೋ. ಇನ್ನು ನೆಕ್ಸ್ಟು ಮೇಯ್ನು ಯಾವ ಥರ ಪಟ್ಟಗಳನ್ನ ಅಟ್ಕೊಬರ್ಬೇಕು, ಅವು ಚಕ್ಕರ್ಗೆ ಹೋಗಲಿಲ್ಲ ಅಂದರೆ ನಾವೇ ಯಾವ ಥರ ಎಷ್ಟು ದೂರದಿಂದ ಅಟ್ಟಬೇಕು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ನಾನು ಆದಷ್ಟು ಯಾವ ಥರ ಅಟ್ಕೊಬಂದು ಯಾವ ಥರ ಟೈಮಿಂಗ್ಸ್ ಬರ್ಸ್ಕೊಳ್ಳೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ವೀಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದಾ. Bye friends.